ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ನಮ್ಮ ಮೇಕಪ್ ಕ್ಲಾಸಲ್ಲಿ ಇವಾಗ ಬರೀ ಮೇಕಪ್ ಅಷ್ಟೇ ಹೇಳ್ಕೊಡ್ತಾ ಇದ್ವಿ. ಅಂದರೆ ಮೇಕಪ್ ಅಂದರೆ ರಿಸೆಪ್ಷನ್ ಲುಕ್ಕು, ಎಂಗೇಜ್ಮೆಂಟು, ಸೀಮಂತ ಲುಕ್ಕು, ಆ ಥರದ್ದೆಲ್ಲ ಮಾತ್ರ ಇದಕ್ಕೆ ಫಂಕ್ಷನಿಗೆ ಸಂಬಂಧಪಟ್ಟಿದ್ದೆಲ್ಲ ನಾವು ಹೇಳ್ಕೊಡ್ತಾ ಇದ್ವಿ. ಅದ್ರ ಜೊತೆಗೆ ಇವಾಗ ಸ್ಕೂಲ್ಗಳ ಫಂಕ್ಷನ್ದು ಕೂಡ ನಾವು ಆ್ಯಡ್ ಮಾಡಿಕೊಂಡು ಇದನ್ನು ಹೇಳ್ಕೊಡ್ತಾ ಇದ್ವಿ. ಇವತ್ತು ಭರತನಾಟ್ಯ ಲುಕ್ನ ಹೇಳ್ಕೊಡ್ತಾ ಇದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ, ನಮ್ಮ ಹುಡುಗಿಯೇ ರೆಡಿಯಾಗಿರೋದು. ಓಕೆ, ಇದು ಯಾವ ರೀತಿ ರೆಡಿ ಮಾಡಬೇಕು ಅನ್ನೋದು ಕೂಡ ಹೇಳ್ಕೊಡ್ತಾ ಇದ್ದೀವಿ. ಇದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ ಎಲ್ಲ ಸೇಮ್ ಅಮೌಂಟಲ್ಲೇ ಕೂಡ ನಾವು ಹೇಳ್ಕೊಡ್ತಾ ಇದ್ದೀವಿ. ಕಾರಣ ಇವಾಗ ಸ್ಕೂಲ್ ಡೇ ಎಲ್ಲ ಶುರುವಾಗಿರೋದ್ರಿಂದ ಕಲ್ತ್ಕೊಂಡು ಮಾಡಲಿ ಅನ್ನೋ ಉದ್ದೇಶದಿಂದ ಇದನ್ನು ಹೊಸದಾಗಿ ಹೇಳ್ಕೊಡ್ತಾ ಇದ್ವಿ. ಸ್ಮೈಲ್ ಸ್ಮೈಲ್ ಕೊಡ ಕಾಣ್ತಾ ಇದಾರೆ ನಮ್ಮ ಹುಡುಗಿ. ಹಾಯ್ ಮಾಡೋರ್ಗೆ ಜೋರು ಬರಬೇಕು, ಅವಳು ವಾಯ್ಸೇ ಬರ್ತಿಲ್ಲ. ಹೆಂಗಿದೆ ರೆಡಿ ಆಗಿರೋದು ಚೆನ್ನಾಗಿದ್ಯಾ? ಓಕೆ, ಇದು ಮಾಮೂಲಿ ಸೀರೆಯಲ್ಲೇ ಭರತನಾಟ್ಯ ಸ್ಟೈಲ್ನ ರೆಡಿ ಮಾಡಿರೋದು. ಈಗ ಎಷ್ಟೋ ಸ್ಕೂಲ್ಗಳಲ್ಲಿ ಎಲ್ಲ ರೆಡಿ ಇವಾಗ ಸಿಗ್ತಾ ಇದಾವೆ, ರೆಡಿಮೇಡ್ ಎಲ್ಲ ಸಿಗ್ತಾ ಇದೆ. ಆದರೆ ಕೆಲವೊಂದು ಕಡೆ ರೆಡಿ ಹಳ್ಳಿಗಳಲ್ಲಿ ಸಿಗಲ್ಲ. ಆದ್ರೂ ಹೆಂಗ್ ರೆಡಿ ಮಾಡ್ಬೋದು, ಯಾರು ರೆಡಿ ಮಾಡಿರೋದು ಅಂತ ತೋರಿಸ್ಲಾ? ಬಾ ಕಾವ್ಯ, ನಮ್ಮ ಕ್ಲಾಸ್ ಮೇಕಪ್ ಟೀಚರ್ ಆಗಿರೋದು ಕಾವ್ಯ. ಹಾಯ್ ಮಾಡೋರು.
ಹಾಯ್.
ಅವರೇ ಇದ್ರೆಲ್ಲ ಮೇಕಪ್ ಮಾಡಿರೋದು. ಚೆನ್ನಾಗಿದ್ಯಾ? ಸೂಪರ್ ಆಗಿದೆ ಅಲ್ಲ? ಓಕೆ, ನೀವು ಕೂಡ ಇದೇ ರೀತಿ ಮಾಡೋದು ಕಲಿಬೇಕು ಅಂತ ನಿಮ್ಗೆ ಏನಾದರೂ ಆಸೆ ಇದ್ದು, ಹೌದು ನಾವು ಮೇಕಪ್ ಆರ್ಟಿಸ್ಟ್ ಆಗಬೇಕು ಅಂತ ಇದ್ರೆ, ನಮ್ಮ ಕ್ಲಾಸಸ್ ಇವಾಗ 2 ಬ್ಯಾಚ್ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಬ್ಯಾಚು ಶುರುವಾಗ್ತಾ ಇದೆ. ಇದಿಷ್ಟೇ ಅಲ್ಲ, ಪ್ರೊಫೆಷನಲಿ ಮೇಕಪ್ ಆರ್ಟಿಸ್ಟ್ ಆಗಿ ಯಾವ್ದ್ಯಾವುದು ಎಂಗೇಜ್ಮೆಂಟ್ ಲುಕ್ಕು, ರಿಸೆಪ್ಷನ್ದು, ಮುಹೂರ್ತದ್ದು ಪ್ರತಿ ಒಂದು ಲುಕ್ಕು ಕೂಡ ಹೇಳ್ಕೊಡ್ತಾ ಇದೀವಿ. ಅದ್ರ ಜೊತೆಗೆ ಇದು ಕೂಡ ಸ್ಕೂಲ್ಗಳಲ್ಲಿ, ಕಾಲೇಜ್ಗಳಲ್ಲೆಲ್ಲ ಫಂಕ್ಷನ್ಗಳಿಗೆ ಮೇಕಪ್ ಮಾಡೋದೆಲ್ಲ ಇರ್ತಲ್ರಪ್ಪ, ಅದನ್ನು ಕೂಡ ನಾವು ಹೇಳ್ಕೊಡ್ತಾ ಇದೀವಿ. ಅಡಿಷನಲ್ ಆಗಿ ಇದನ್ನ ಹೇಳ್ಕೊಡ್ತಾ ಇರೋದು. ಯಾಕಂದ್ರೆ ಇವಾಗೆಲ್ಲ ಫಂಕ್ಷನ್ಗಳು ಶುರು ಆಗ್ತಾ ಇದೆ. ಸುಮ್ಮನೆ ಮನೇಲಿ ಕುತ್ಕೊಂಡು ಅಯ್ಯೋ ನನಗೆ ಆರ್ಡರ್ ಬರ್ತಾ ಇಲ್ಲಪ್ಪ, ನನ್ಗೇನು ದುಡಿಮೆ ಇಲ್ಲ ಅಂತ ಸುಮ್ಮನೆ ಕುತ್ಕೊಳ್ಳೋ ಬದಲು ಇದನ್ನು ತಗೋಬೋದಲ್ಲ. ಕೆಲವರು ಅಯ್ಯೋ ನಂಗೆ ಮಿಷನ್ ಹೀಟು, ನಂಗೆ ಹೊಲಿಯೋಕೆ ಬರಲ್ಲ, ನಂಗೆ ಐಡಿಯಾನೇ ಇಲ್ಲ, ಮಿಷನ್ ತಗೋಬೇಕು, ತಗೊಂಡ್ರೆ ಕಲಿಲ್ಲ ಅಂದ್ರೆ ವೇಸ್ಟ್ ಆಗುತ್ತೆ ಅಂತ ತುಂಬಾ ಜನ ಅನ್ಕೊಂತಿರ್ತೀರಲ್ವಾ. ಈ ರೀತಿ ಏನು ಬೇಡ, ಬನ್ನಿ ಕ್ಲಾಸಿಗೆ ಬನ್ನಿ, ಕಲ್ತ್ಕೊಳ್ಳಿ. ಯಾವ್ದಾದ್ರು ಒಂದು ಸ್ಕೂಲ್ಗಳು, ಒಂದು 2-3 ಸ್ಕೂಲ್ಗಳು ತಗೊಂಡ್ರು ಆಯ್ತು. ಮತ್ತೆ ನೆಕ್ಸ್ಟ್ ಹಬ್ಬಗಳಲ್ಲಿ, ಗಣೇಶನ ಹಬ್ಬ ಆ ಥರ ಎಲ್ಲ ಬಂದಾಗ ಆ ಅಲ್ಲೂ ಅಷ್ಟೇ ಫಂಕ್ಷನ್ಗಳಲ್ಲಿ ಈಗ ಎಲ್ಲ ಹೋಗ್ಬಿಟ್ಟು ಮೇಕಪ್ ಮಾಡಿದ್ರೆ ಅಲ್ಲೂ ಕೂಡ ಅಮೌಂಟ್ ಜಾಸ್ತಿನೇ ಬರುತ್ತೆ. ಮಾಮೂಲಿ ಕಮ್ಮಿ 1,000 2,000 ಎಲ್ಲ ಬರಲ್ಲ, ಜಾಸ್ತಿನೇ 10, 20,000, 30, 35 ಆ ರೇಂಜಿಗೆ ನಿಮಗೆ ಅಮೌಂಟ್ ಬರ್ತಾ ಹೋಗುತ್ತೆ. ಅದ್ರ ಜೊತೆಗೆ ಫಂಕ್ಷನ್ಗಳು, ಈಗ ಮದುವೆ ಎಲ್ಲ ಶುರು ಆಗ್ತಾ ಹೋಗುತ್ತೆ. ಜನವರಿ ಮುಗಿದ ತಕ್ಷಣ ಮದುವೆಗಳು ಶುರುವಾಗುತ್ತೆ. ಅವಾಗ ಹೋಗಿ ಎಂಗೇಜ್ಮೆಂಟ್ಗಾಗಲಿ, ರಿಸೆಪ್ಷನ್ಗಾಗಲಿ, ಮುಹೂರ್ತಕ್ಕಾಗಲಿ, ಆಮೇಲೆ ಇವಾಗ ಪ್ರೀ ವೆಡ್ಡಿಂಗ್ ಶೂಟ್ ತುಂಬ ಜನ ಮಾಡಿಸ್ಕೊಂತಿರ್ತಾರೆ. ಅವಾಗೆಲ್ಲ ಹೋಗಿ ಮಾಡಿದ್ರೆ ಎಷ್ಟು ಅಮೌಂಟ್ ಬರ್ತಾ ಇರುತ್ತೆ. ಇವಾಗೆಲ್ಲ ಇವಾಗ ಓಡ್ತಾ ಇರೋದೇ ಮೇನ್ ಯಾವುದು? ಟೈಲರಿಂಗು, ಮೇಕಪ್ಪು. ಇವೆರಡು ಅಕ್ಕ ತಂಗಿ ಥರ. ಇವೆರಡು ಕಲ್ತ್ಕೊಂತಂದ್ರೆ ಅವ್ರ ಲೈಫ್ ಸೆಟ್ಲು, ಲೈಫ್ ಲಾಂಗ್. ಏನೇ ಎಜುಕೇಷನ್ ಇವಾಗಿತ್ತು ನೋಡಿ, ನಂದು ಕೂಡ ಡಿಗ್ರಿ ಆಗಿದೆ, ಅವ್ರದ್ದು ಆಗಿದೆ. ಇವಾಗ ನಾವು ಡಿಗ್ರಿ ತೊಗೊಂಡು ನಾವು ಯಾವ್ದಾರು ಆಫೀಸ್ಗೆ ಹೋಗಿದ್ರೆ ಎಷ್ಟಪ್ಪ ಬರ್ತಾ ಇತ್ತು? ಒಂದು ಅಮ್ಮಮ್ಮ ಒಂದು 25, 30, 35 ಅಷ್ಟು ಬರ್ತಾ ಇತ್ತು. ಲಾಸ್ಟ್ ಅಂದ್ರೆ 40 ಬರ್ತಾ ಇತ್ತು. ಈಗ ನೋಡಿ, ನಮ್ಮದೇ ಒಂದು ಸಂಸ್ಥೆ ಕಟ್ಟಿದ್ದೀವಿ, ನಮ್ಮದೇ ಒಂದು ಅಷ್ಟು ಜನ ಕೆಲಸ ಕೊಟ್ಟಿದ್ದೀವಿ ಅಲ್ವಾ? ಎಜುಕೇಷನ್ ಇಂಪಾರ್ಟೆಂಟ್ ಇಲ್ಲ ಅಂತಲ್ಲ, ಅದ್ರ ಜೊತೆಗೆ ಇದನ್ನೆಲ್ಲ ಕಲ್ತ್ಕೊಂತಂದ್ರೆ ನಾವು ಅಮೌಂಟ್ನ ಜಾಸ್ತಿ ಸಂಪಾದನೆ ಮಾಡ್ಬೋದು. ನಮ್ಮದೇ ಆದ ಅಮೌಂಟ್, ಜಾಸ್ತಿ ಅಮೌಂಟ್ ಇತ್ತು ಅಂತಂದರೆ ನಾವು ನಮ್ಗೆ ಏನಕ್ಕೆ ಬೇಕಾದ್ ತಗೋಬೋದು, ಖರ್ಚು ಮಾಡ್ಕೋಬೋದು ಅಲ್ವಾ? ಅದಕ್ಕೆ ನಾನು ಪ್ರತಿ ಸಲ ಹೇಳೋದು ಅಷ್ಟೇ ಹೆಣ್ಮಕ್ಳಿಗೆ, ಮನೇಲೇ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡ್ರಪ್ಪ, ನಿಮ್ಮದೇ ಆದ ಒಂದು ದುಡಿಮೆ ಶುರು ಮಾಡ್ಕೊಳ್ಳಿ. ಟೈಲರಿಂಗ್ ಆದರೂ ಆಯಿತು, ಮೇಕಪ್ ಆದರೂ ಆಯಿತು, ನಾನು ಪ್ರತಿ ಸಲನೂ ಹೇಳ್ತಾ ಇರ್ತೀನಿ. ಮತ್ತು ನಮ್ಮದು ಕ್ಲಾಸಸ್ ಎಲ್ಲ ಆನ್ಲೈನ್ ಕ್ಲಾಸು ಇದೆ, ಇದು ಅಷ್ಟೇ ಆನ್ಲೈನ್ ಕ್ಲಾಸು ಇದೆ ಮತ್ತು ಆಫ್ಲೈನ್ ಕ್ಲಾಸು ಇದೆ. ಮ್ಯಾಮ್ ನಾವು ಆನ್ಲೈನಲ್ಲಿ ಕಲಿಬೋದಾ? ಎಸ್, ಕಲಿಬೋದು. ನಂದು ಆನ್ಲೈನ್ ಕ್ಲಾಸ್ ಇದೆ, ಅದರದ್ದೇ ಅದೊಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಅವರು ಅಷ್ಟೇ ಇವಾಗೆಲ್ಲ ಕಲಿತಾ ಇದ್ದಾರೆ. ಇದೊಂದು ಬ್ಯಾಚ್ ಕಂಪ್ಲೀಟ್ ಆಗಿದ ತಕ್ಷಣ ಅದನ್ನು ನಿಮಗೆ ತೋರಿಸ್ತೀನಿ, ಅದು ಯಾವ ರೀತಿ ಕಲಿತಾ ಇದ್ದಾರೆ ಅಂತ. ಸೀರೆ ಉಡ್ಸೋದ್ರಿಂದ ಹಿಡಿದು ಒಂದು ವಿಡಿಯೋನೂ ಇರುತ್ತೆ, ಲೈವ್ ಕ್ಲಾಸು ಇರುತ್ತೆ, ಅದನ್ನ ಮಾಡಿ ನಿಮಗೆ ತೋರಿಸ್ತಾರೆ. ಇವರು ಅಷ್ಟೇ ನನ್ನಂಗೆನೆ ಸಮಾಧಾನವಾಗಿಯೇ ಹೇಳ್ಕೊಡ್ತಾರೆ. ಬೇರೆಯವ್ರ ಥರ ಫಾಸ್ಟ್ ಫಾಸ್ಟಾಗಿ ಹೇಳ್ಕೊಡೋದು ನಿಮಗೆ ಬರೋವರೆಗೂ ಅವ್ರು ಬಿಡಲ್ಲ. ಒಂದು ಸೀರೆ ಉಡ್ಸೋದ್ರಿಂದ ಹಿಡಿದು ನೋಡಿ, ಇದೆಲ್ಲ ಉಡ್ಸೋದು ಕಷ್ಟನೇ ಇರುತ್ತೆ. ಸೀರೆಗಳು ಎಷ್ಟು ನೀಟಾಗಿ ಉಡ್ಸಿದ್ದಾರೆ. ಇವಳು ಆಗ್ಲೇ ಉಡ್ಸಿದೆ, ಎಲ್ಲ ಗಬಗ್ ಮಾಡಿ ಕೂರಿಸಿದಾಳೆ. ಕಾಟನ್ ಸೀರೆ ಇದು, ಐರನ್ ಕೂಡ ಆಗಿಲ್ಲ. ಸಡನ್ನಾಗಿ ಪ್ಲಾನ್ ಮಾಡಿದ್ವಿ, ಮಾಡೋಣ ಇರು ಅಂತ ಮಾಡಿದ್ದು. ಇನ್ನೂ ಸ್ಮೂತ್ ಸ್ಯಾರಿ ಆಗಿದ್ರಂತೂ ಅಷ್ಟು ನೀಟಾಗಿ ಕೂರೋದು. ಕೆಲವೊಂದು ಕಡೆ ರೆಡಿ ಸಿಗ್ಲಿಲ್ಲ ಅಂತಂದ್ರೆ, ಯಾಕಂದ್ರೆ ತುಂಬಾ ಜನ ತಗೊಂಡಿರ್ತಾರೆ ಫಂಕ್ಷನ್ಗಳಲ್ಲಿ, ರೆಡಿ ಸಿಗ್ಲಿಲ್ಲ ಅಂದ್ರಪ್ಪ ನಿಮ್ಮದೇ ಆದ ಸೀರೆಯಲ್ಲಿ ಈ ಥರ ರೆಡಿ ಮಾಡ್ಬೋದು. ಮಕ್ಕಳಿಗೂ ಮಾಡ್ಬೋದು, ಬೇರೆಯವ್ರ ಮಕ್ಳಿಗೆ ಮಾಡಿ ದುಡ್ಡು ಕೂಡ ಇಸ್ಕೋಬೋದು. ನೋಡಿ, ಹಿಂದೆ ತಿರುಕ ಎಷ್ಟು ನೀಟಾಗಿ ಮಾಡಿದ್ದಾರೆ ನೋಡಿ. ಬ್ಯಾಕಲ್ಲೂ ಅಷ್ಟೇ, ನರಿಗೆ ಎಲ್ಲ ಎಷ್ಟು ಕಾಲು ಕಾಲು ಸ್ವಲ್ಪ ಅಗಲ ಮಾಡು, ಇನ್ನು ಸ್ವಲ್ಪ. ನೋಡಿ ಎಷ್ಟು ನೀಟಾಗಿ ಕೂತಿದೆ ನರ್ಗೆಗಳೆಲ್ಲ. ಕಾಟನ್ ಸೀರೆ, ಐರನ್ ಕೂಡ ಆಗಿಲ್ಲ. ಸುಮ್ಮನೆ ಮಾಡಿ. ಏನೋ ಬೇರೆದು ಇವತ್ತು ರಿಸೆಪ್ಷನ್ ಲುಕ್ದು ವಿಡಿಯೋ ಇತ್ತು, ನಮ್ಮ ಹುಡುಗಿ ಬಂದು ಇವತ್ತು ರಜಾ ಇತ್ತು ಅಂತ ನಮ್ಮ ಹುಡುಗಿ ಬಂದು ಅವಳಿಗೆ ಇದನ್ನ ರೆಡಿ ಮಾಡಿದ್ವಿ. ನಂದೇ ಸ್ಯಾರಿಲಿ ಮಾಡಿರೋದು ಇದು. ಇನ್ನೂ 8 ಮೊಳ ಸ್ಯಾರಿ ಆಗಿದ್ರೆ ಇನ್ನೂ ತುಂಬ ಚೆನ್ನಾಗಿ ಬಂದಿರೋದು. ಸುಮ್ಮನೆ ರೆಡಿ ಮಾಡಿರೋದು, ಇನ್ನೂ ನೀಟಾಗಿ ರೆಡಿ ಮಾಡಿ ಇನ್ನೂ ಸಖತ್ತಾಗಿ ಬಂದಿರೋದು. <laughs> ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಲಕ್ಷ್ಮಿ, ಸೂಪರ್ ಅನ್ಬೇಕು. ಓಕೆ ಸರಿ ಕಣ್ರೋ, ನಮ್ಮದು ಆನ್ಲೈನ್ ಕ್ಲಾಸು ಇರುತ್ತೆ, ಆಫ್ಲೈನ್ ಕ್ಲಾಸ್ ಇರುತ್ತೆ. ಮೇಕಪ್ಪು ಮತ್ತು ಮೇಕಪ್ಪು ಅಷ್ಟೇ, ಹೇರ್ ಸ್ಟೈಲು ಅಷ್ಟೇ, ಸ್ಯಾರಿ ಡ್ರಾಪಿಂಗು ಅಷ್ಟೇ. ಇಷ್ಟು ಇಷ್ಟು ದಿನ ನಮ್ಮ ಕ್ಲಾಸಸ್ಸಲ್ಲಿ ಬರೀ ನಮ್ಮದು ಎಂಗೇಜ್ಮೆಂಟ್ ಲುಕ್ಕು, ರಿಸೆಪ್ಷನ್, ಮುಹೂರ್ತದ ಅಷ್ಟು ಸ್ಯಾರಿ ರಿಸೆಪ್ಷನ್ ತೋರಿಸ್ತಾ ಇದ್ವಿ. ಇವಾಗ ನಮ್ದು ಇವಾಗ ಸ್ಕೂಲ್ಗೆ ಅಡಿಷನಲ್ ಆಗಿ ಇದನ್ನೆಲ್ಲ ತೋರಿಸ್ತಾ ಇದ್ವಿ. ಭರತನಾಟ್ಯದ್ದು ಸ್ಯಾರಿ ಉಡ್ಸೋದಾಗಿರ್ಬೋದು, ಆಮೇಲೆ ಮೇಕಪ್ಪು, ಅದ್ರ ಮೇಕಪ್ಪೇ ಬೇರೆ ಇರುತ್ತೆ, ಈ ಮೇಕಪ್ಪೇ ಬೇರೆ ಇರುತ್ತೆ. ಇದು ಅಷ್ಟೇ, ಇದು ಐಬ್ರೋ ಆಗಲಿ ಇದೆಲ್ಲ ಸ್ವಲ್ಪ ಡಾರ್ಕಾಗಿ ನೀಟಾಗೆ ಮಾಡಬೇಕು. ಎಲ್ಲದೂ ಕೂಡ ಇದು ಅಡಿಷನಲ್ ಆಗಿ ಇದನ್ನು ಕೂಡ ಹೇಳ್ಕೊಡ್ತಾ ಇದ್ವಿ. ಅದು ಮೀಡಿಯಂ ರೇಟಲ್ಲೇ ಹೇಳ್ಕೊಡ್ತಾ ಇದ್ವಿ. ಈ ಪ್ರೈಸು ಯಾರು ಮಾಡಿರಲ್ಲ ಅಷ್ಟು ನಮ್ಮ ಸಂಸ್ಥೆ ಕಡೆಯಿಂದ ನಾವು ಮೀಡಿಯಂ ರೇಟಲ್ಲೇ ಮಾಡ್ತಾ ಇದ್ದೀವಿ.
ಆನ್ಲೈನ್ ಕ್ಲಾಸು ಇದೆ, ಆಫ್ಲೈನ್ ಕ್ಲಾಸು ಇದೆ. ನಿಮ್ಮ ಮನೆಯಲ್ಲೇ ಕುತ್ಕೊಂಡು ನಿಮ್ಮ ಮಕ್ಕಳಿಗೇನೆ ಮಾಡಿಕೊಂಡು ನೀವು ವಿದ್ಯೆನ ಕಲಿಬೋದು. ಇಲ್ಲಿಗೆ ಬರಬೇಕು ಅಂತಿಲ್ಲ, ಇಲ್ಲಿರೋರೆಲ್ಲ ಬನ್ನಿ, ಪರವಾಗಿಲ್ಲ, ಬಂದು ಇಲ್ಲಿ ನೀಟಾಗಿ ಕಲ್ತ್ಕೊಳ್ಳಿ. ಹೊರಗಡೆ ಮೊನ್ನೆ ಒಬ್ರು ಚಿಕ್ಕಮಂಗ್ಳೂರಿಂದ ಒಬ್ರು ಸೇರ್ಕೊಂಡಿದ್ದಾರೆ, ಎಷ್ಟು ಚೆನ್ನಾಗಿ ಕಲಿತಾ ಇದ್ದಾರೆ ಗೊತ್ತಾ? ಇನ್ನೊಬ್ರು ಯಾರು ತಂದ್ರೆ ಅವರು ಊರು ಇದ್ರ ಬೀದರ್ ಅನ್ಸುತ್ತೆ, ಬೀದರ್ ಅವರೊಬ್ರು ಸೇರ್ಕೊಂಡಿದ್ದಾರೆ ಆನ್ಲೈನಲ್ಲಿ. ಅವ್ರು ಸೇರ್ಕೊಂಡು ಅವರು ಕೂಡ ಕಲಿತಾ ಇದ್ದಾರೆ, ತುಂಬ ಚೆನ್ನಾಗಿ ಕಲಿತಾ ಇದ್ದಾರೆ. ಅದ್ರದ್ದು ವಿಡಿಯೋ ನಿಮಗೆ ತೋರಿಸಿ ಒಂದ್ಸಲ ತೋರಿಸಿದ್ದೀನಿ. ಇನ್ನೂ ಒಂದ್ಸಲ ಫುಲ್ ಮೇಕಪ್ ಎಲ್ಲ ಕೋರ್ಸು ಕಂಪ್ಲೀಟ್ ಆದಮೇಲೆ ಮತ್ತೊಂದು ವಿಡಿಯೋ ತೋರಿಸ್ತೀನಿ. ಮನೇಲೆ ಕುತ್ಕೊಂಡು ಕಲಿತಾ ಇದ್ದಾರೆ. ಅವ್ರ ಮಗಳು ಹಿಂಗೆ ಇದ್ದಾರೆ, ಇದೇ ಅವ್ರ ಮಗಳಿಗೆ ಮಾಡಿ ಆಗ್ತಾ ಇದೆ. ದಿನ ಜಡೆ ಆಗಿದೆ, ಸ್ಯಾರಿ ಡ್ರಾಪಿಂಗ್ ಆಗಿದೆ, ಹೇರ್ ಸ್ಟೈಲ್ ಆಗಿದೆ, ಇನ್ನು ಮೇಕಪ್ ಒಂದು ಬಾಕಿ ಇದೆ. ಮೇಕಪ್ ಹೇಳ್ಕೊಟ್ಮೇಲೆ ಅದ್ರದ್ದು ವಿಡಿಯೋ ಮಾಡ್ತೀನಿ. ಸಖತ್ತಾಗಿ ಮಾಡ್ತಾ ಇದ್ದಾರೆ. ನಿಮ್ಗೆ ಯಾರಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ಬಂದು ಸೇರ್ಕೊಳ್ಳಿ, ಚೆನ್ನಾಗಿ ಕಲ್ತ್ಕೊಳ್ಳಿ, ನಿಮ್ಮದೇ ಆದ ದುಡಿಮೆನ ಶುರು ಮಾಡ್ಕೊಳ್ಳಿ. ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಾ? ಎಸ್ ಮ್ಯಾಮ್, ಇಷ್ಟ ಆಯಿತು, ನಮಗೂ ಕಲಿಯೋ ಆಸೆ, ಯಾರು ಮನೇಲಿ ಒಪ್ಪಲ್ಲ ಅಂತ ಕೆಲವ್ರು ಹೇಳ್ತಾ ಇದ್ದೀರಾ. ಮನೇಲಿ ಒಪ್ಪಲಿಲ್ಲ, ಹೊರಗಡೆ ಹೋಗಿ ನಾವು ಹೆಂಗೆ ಆರ್ಡ್ರುಗಳು ತಗೊಳ್ಳೋದು, ಮನೇಲಿ ಎಲ್ಲೂ ಕಳಿಸಲ್ಲ ಅಂತ ಕೆಲವ್ರು ಅಂತ ಇದ್ದೀರಾ. ಹಂಗಂದ್ಕೊಂಡು ನಾವು ಮನೇಲೇ ಕುತ್ಕೊಂಡ್ರೆ ಆಗಲ್ಲ ಕಣೋ. ನಾವು ಮಾಡೋದು ಒಳ್ಳೆ ಕೆಲಸ ಆಗಿರೋದ್ರಿಂದ ನೀವು ಮನೇಲಿ ನಿಮ್ಮ ಫ್ರೆಂಡ್ ಸರ್ಕಲ್ಲು, ರಿಲೇಷನ್ಗಳು ಹೋಗಿ ಸ್ಕೂಲ್ಗಳನ್ನೇ ಹಿಡಿಬೇಕು ಅಂತ ಏನಿಲ್ಲ ಅಲ್ಲ. ನಿಮ್ಮ ಫ್ರೆಂಡ್ ಸರ್ಕಲ್ ಅಂತೂ ಮದುವೆಗಳಂತೂ ಹಾಕ್ತಾನೆ ಇರುತ್ತೆ, ಇದು ಯಾವುದು ನಾಮಕರಣಗಳು ಹಾಕ್ತಾ ಇರುತ್ತೆ, ಆಮೇಲೆ ಸೀಮಂತ ಹಾಕ್ತಾ ಇರುತ್ತೆ. ಅದು ನಿಮ್ಮ ಫ್ರೆಂಡ್ ಸರ್ಕಲ್ಲು ರಿಲೇಷನಲ್ಲೇ ಮಾಡಿದ್ರು ಎಷ್ಟು ಆರ್ಡರ್ ಸಿಗುತ್ತೆ ಅಲ್ವಾ? ನಾವು ಮಾಡ್ತಾ ಇದೀವಿ ಅಂತ ಒಂದು ಚಿಕ್ಕದಾಗಿ ಒಂದು ವಿಸಿಟಿಂಗ್ ಕಾರ್ಡ್ ಮಾಡಿಸ್ಕೊಂಡು ಹೋಗಿದ್ ಕಡೆ ಎಲ್ಲ ಹೆಂಗಿದ್ರು ಫಂಕ್ಷನ್ಗಳಿಗೆ ಹೋಗ್ತಾ ಇರ್ತೀರಾ, ನೀವು ಚೆನ್ನಾಗಿ ರೆಡಿ ಆಗ್ಬಿಟ್ಟು ನಾನು ಇವಾಗ ಮಾಡ್ತಾ ಇದೀನಿ ಅಂತ ಚಿಕ್ಕದಾಗಿ ಒಂದು ವಿಸಿಟಿಂಗ್ ಕಾರ್ಡ್ ಕೊಟ್ಟರೆ ಸಾಕು, ಓ ನಮ್ಮ ಹುಡುಗಿನೇ ಮಾಡ್ತಾ ಇದ್ದಾಳೆ ಅಂತ ಪ್ರೋತ್ಸಾಹ ಮಾಡಬೇಕು ಅಂತ ಮನಸ್ಸಿರೋರು ಖಂಡಿತ ಪ್ರೋತ್ಸಾಹ ಮಾಡಿಬಿಟ್ಟು ನಿಮಗೆ ಕೆಲಸ ಕೊಡ್ತಾರೆ. ಆರ್ಡ್ರುಗಳು ತಗೊಳ್ಳಿ, ಮಾಡ್ಕೊಳ್ಳಿ, ಇಂಪ್ರೂವ್ ಆಗಿ. ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್ ಮಾಡು, ಬಾಯ್. <laughs>